ನಮಸ್ಕಾರ ಎಲ್ರಿಗೂ, ಹೆಂಗದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ದಿನ ಒಂದೇ ಥರ ಸಾರು ಮಾಡಿ ತಿನ್ನೋದು ಬೇಜಾರಲ್ಲೇನ್ರಿ? ಅದಕ್ಕೆ ನಾನಿವತ್ತು ಸ್ಪೆಷಲ್ಲಾಗಿ ರುಚಿ ರುಚಿಯಾಗಿ ಬೇಗ ಮಾಡ್ಕೊಳ್ಬೋದಂತ ಸಾರನ್ನು ಹೇಳ್ಕೊಡ್ತೀನಿ. ನಿಮ್ಮನೇಲೂ ಈ ರೀತಿ ಮಾಡ್ಕೊಳ್ಳಿ. ಇದಕ್ಕೇನು ಭಾರಿ ಕೆಲಸ ಇಲ್ಲ ಮಾರ್ರೆ. ಹರವೆ ಸೊಪ್ಪನ್ನು ಈ ರೀತಿಯಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಹೆಚ್ಚಿಟ್ಕೊಳ್ಳಿ. ಆಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕೋಬೇಕಾಯ್ತಾ. ಭಾರಿ ನೀರು ಹಾಕೋದು ಬೇಡ, ಸ್ವಲ್ಪ ಬೇಳೆನೂ ಹಾಕ್ಕೊಳ್ಳಿ ಜೊತೆಗೆ. ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಬೇಕಾದರೆ ನೋಡಿಕೊಂಡು ಹಾಕೋಬೋದು. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕಾಯ್ತಾ. ಸೊಪ್ಪೆಲ್ಲ ಬೆಂದ್ರ ಮೇಲೆ ಮಸಿಯ ಕೋಲು ಇರುತ್ತಲ್ಲ, ಅದನ್ನು ತಗೊಂಡು ಮಸಿಬೇಕು. ಇಲ್ಲಾಂದರೆ ಸೌಟಲ್ಲಿ ಈ ರೀತಿಯಾಗಿ ಸ್ವಲ್ಪ ಮಸ್ಕೊಂಡ್ರಾಯ್ತು. ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಸಿಬೇಕು. ಆಮೇಲೆ ಬೆಳ್ಳುಳ್ಳಿ, ಸಾಸಿವೆ ಒಗ್ಗರಣೆ ಹಾಕೋಬೇಕು. ಒಗ್ಗರಣೆ ಹಾಕಿದ ಮೇಲೆ ಈಗ ಏನು ಬೇಯಿಸಿಟ್ಟಿದ್ದೀವಲ್ಲ ಸೊಪ್ಪನ್ನ, ಅದನ್ನೆಲ್ಲ ಒಗ್ಗರಣೆಗೆ ಹಾಕೋಬೇಕು. ಒಗ್ಗರಣೆಗೆ ಹಾಕಿದ್ರ ಮೇಲೆ ಇದು ಒಂದೆರಡು ಕುದಿ ಚೆನ್ನಾಗಿ ಬರಬೇಕಾಯ್ತಾ. ಒಂದೆರಡರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತೇನು ಕುದಿಸ್ಕೊಳ್ಳೋದು ಬೇಡ. ಆಗ ಫಸ್ಟ್ ಕ್ಲಾಸ್ ಆಗಿರೋ ಈ ರೀತಿಯಾಗಿ ಸೊಪ್ಪು ಸಾರು ತಯಾರಾಗುತ್ತೆ. ಒಂದೇ ರೀತಿ ಸೊಪ್ಪು ಹಾಕ್ಬೇಕಂತಿಲ್ಲ, ಬೇರೆ ಬೇರೆ ಥರದ್ದು ಸೊಪ್ಪನ್ನು ಹಾಕೋಬೋದು. ಹಾಗೆಯೇ ರುಚಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿರುತ್ತೆ ಮಾರ್ರೆ. ನಿಮ್ಮ ಮನೇಲಿ ಒಂದ್ಸಲ ಈ ರೀತಿಯಾಗಿ ಮಾಡ್ಕೊಳ್ಳಿ ಆಯಿತಾ, ಭಾರಿ ರುಚಿ ಬರುತ್ತೆ ಈ ಥರ ಸೊಪ್ಪು ಸಾರು ಮಾಡ್ಕೊಂಡ್ರೆ. ಗಡಿಬಿಡಿಗೂ ಬೇಗ ಆಗಿಬಿಡುತ್ತೆ. ನಾನು ಮಧ್ಯಾಹ್ನ ಅಷ್ಟೊತ್ತಿಗೆ ಸಾರು ಗೀರು ಎಲ್ಲ ಮಾಡಿ ಊಟ ಮಾಡಿ ಆಮೇಲೆ ಒಂದು ಸ್ವಲ್ಪ ನರ್ಸರಿಗೆ ಹೋಗಿ ಗಿಡ ತರೋಣ ಅಂತ ಹೋದೆ. ನನಗಿಲ್ಲಿ ಮಲ್ಲಿಗೆ, ಅಬ್ಬಲ್ಗೆ ಮತ್ತು ಜರ್ಬೆರೆ ಇತ್ತಲ್ಲ, ಇದು ಭಾರಿ ಖುಷಿ ಆಯ್ತು ಮಾರ್ರೆ, ಭಾರಿ ಚೆನ್ನಾಗಿತ್ತು ಗಿಡಗಳೆಲ್ಲ. ಗಿಡ ತಗೊಂಡು ಎಲ್ಲ ಬಂದ್ರ ಮೇಲೆ ನಾನು ಮನೇಲಿ ಅನ್ನ ಮಾಡಿಕೊಂಡೆ. ಅನ್ನ ಮಾಡಿಕೊಂಡ್ರೆ ಈ ಥರ ಸೀದೋಯ್ತು ಮಾರ್ರೆ ಕುಕ್ಕರೆಲ್ಲ. ಇದಕ್ಕೆ ಎಂತ ಮಾಡೋದು, ತೊಳೆಯೋದು ಭಾರಿ ಕಷ್ಟ ಅಲ್ಲ ಅಂದ್ಕೊಂಡು ನಾನು ಕುಕ್ಕರನ್ನು ಒಲೆಯಲ್ಲಿಟ್ಟು ಇದಕ್ಕೆ ಸ್ವಲ್ಪ ಸೋಪಿನ ಪುಡಿ ಹಾಕ್ಕೊಂಡೆ. ಯಾವ ಸೋಪಿನ ಪುಡಿ ಆದರೆ ಆಯಿತು. ಸ್ವಲ್ಪ ಮತ್ತು ನೀರನ್ನು ಕೂಡ ಹಾಕ್ಕೊಂಡೆ, ಒಂದು ಲೋಟದಷ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದೀಲಿ ಅಂತ ಬಿಟ್ಟೆ. ಒಂದು 3-4 ನಿಮಿಷ ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕಾಯ್ತಾ. ಆವಾಗ ಕರ ಎಲ್ಲ ಬಿಟ್ಕೊಂಬರುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಇಷ್ಟು ಕುದ್ರೆ ಸಾಕು. ಈಗ 3 ನಿಮಿಷ ಆಗಿದೆ, ನಾನು ಇಳಿಸ್ಕೊತೀನಿ. ಈಗ ಎಂತ ಮಾಡಬೇಕೆಂದರೆ ಈ ನೀರನ್ನು ಚೆಲ್ಲಬೇಕು. ನೋಡಿ ಸುಮಾರು ಕಲೆ ಬಿಟ್ಕೊಂಡಿದೆಯಲ್ಲ ಈಗಲೇ. ಇದನ್ನು ಚೆಲ್ಲಿಬಿಟ್ಟು ನಾನು ಈಗ ಬರೀ ಬ್ರಷ್ ತಗೊಂಡು ಇದನ್ನು ಚೆನ್ನಾಗಿ ಉಜ್ಕೊಳ್ತೀನಿ. ಏಕೆಂದರೆ ಸೋಪ್ ಎಂತ ಹಾಕೊಳ್ಳೋದು ಬೇಡ ಈಗ. ಈಗ ಬರೀ ಈ ಥರ ಸ್ಟೀಲ್ ನಾರು ತಗೊಂಡು ಅಥವಾ ತೆಂಗಿನಕಾಯಿ ನಾರು ತಗೊಂಡು ಈ ರೀತಿಯಾಗಿ ಚೆನ್ನಾಗಿ ಉಜ್ಕೋಬೇಕಾಯ್ತಾ. ಉಜ್ಕೊಳ್ಳೋದಂದರೆ ನಿಧಾನಕ್ಕೆ ಉಜ್ಜೋದಲ್ಲ, ಸ್ವಲ್ಪ ಜೋರಾಗಿ ತಿಕ್ಕಿ ಉಜ್ಜಿದ್ರೆ ಈ ರೀತಿಯಾಗಿ ಕಲೆಗಳೆಲ್ಲ ಬಿಟ್ಕೊಂಡು ಬರುತ್ತೆ. ಇದು ತೆಗೆಯೋದು ಹೆಚ್ಚೊತ್ತಿನ ಕೆಲಸ ಅಲ್ಲ, ಮತ್ತು ಉಜ್ಜೋಕ್ಕೂ ತುಂಬ ಕಷ್ಟ ಅಂತ ಇಲ್ಲ ರೀ, ಆರಾಮಾಗಿ ಈ ರೀತಿಯಾಗಿ ಉಜ್ಬೋದು. ನೋಡಿ ಒಂದೇ ನಿಮಿಷದಲ್ಲಿ ಈ ಕಲೆ ಎಲ್ಲ ಈಗ ಹೋಯಿತು ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ತೊಳೆದು ನೋಡೋಣ ಎಷ್ಟು ಕಲೆ ಹೋಗಿದೆ ಅಂಥೇಳಿ. ನೋಡಿ ಈ ರೀತಿಯಾಗಿ ಒಂದು ಸಲ ತೊಳ್ಕೊಂಡ್ರೆ ಆಯಿತು. ಓ ನೋಡಿ ಸುಮಾರು ಕಲೆ ಹೋಗಿದೆಯಲ್ಲ, ಇನ್ನು ತಳದಲ್ಲಿ ಒಂದು ಚೂರೇ ಚೂರು ಕಲೆ ಉಳ್ಕೊಂಡಿದೆ ಅಷ್ಟೇ.
ಇವಾಗ ಎಂತ ಮಾಡಬೇಕೆಂದರೆ ಸ್ವಲ್ಪ ಸೋಪ್ ಹಾಕ್ಕೋಬೇಕು ಬ್ರಷ್ಷಿಗೆ. ಆವಾಗ ಸೋಪ್ ಹಾಕಿರಲಿಲ್ಲ, ಇವಾಗ ಸ್ವಲ್ಪ ಬ್ರಷ್ಷಿಗೆ ಸೋಪ್ ಹಾಕ್ಕೊಂಬಿಟ್ಟು ಈ ರೀತಿಯಾಗಿ ನಿಧಾನವಾಗಿ ಉಜ್ಜಿ, ಮಾಮೂಲಿಯಾಗಿ ನಾವು ಪಾತ್ರೆ ತೊಳಿತೀವಲ್ಲ ಅಷ್ಟು ಉಜ್ಜಿ ತೊಳ್ಕೊಂಡ್ರೆ ಆಯಿತು, ಆರಾಮಾಗಿ ಕ್ಲೀನಾಗಿ ಹೋಗುತ್ತೆ. ನಿಮ್ಮನೇಲೂ ಪಾತ್ರೆ ಈ ಥರ ಸೀದೋದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ ಆಯಿತಾ. ಬೇಗ ಕಲೆ ಎಲ್ಲ ಬಿಟ್ಕೊಳ್ಳುತ್ತೆ, ತಲೆ ಬಿಸಿನೇ ಇಲ್ಲ. ಏನಾದರೂ ಸೀದೋದ್ರೆ ಅಂತ ಮಾಡೋದಪ್ಪ ಅಂತ ಯೋಚನೆ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯ್ತಲ್ಲ. ಈ ಸಲಹೆ ನಿಮಗೆ ಉಪಯೋಗಕ್ಕೆ ಬರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಖಂಡಿತ ನಿಮಗೆ ಉಪಯೋಗ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಹೋಗಿ ಬರಲ್ಲ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.